ಮಹಿಳೆಯೋರ್ವಳು ಮನಸ್ಸು ಮಾಡಿದ್ರೆ ಬದುಕು ಸುಲಭ ಎನ್ನುವುದಕ್ಕೆ ಸಾಕ್ಷಿಯಾಗ್ತಿದ್ದಾರೆ ಅಂಕೋಲಾ ಅಲಗೇರಿಯ ವಂದನಾ ನಾಯಕ್. ನಾಡವರ ಕೋಳಿ ಮಸಾಲೆ ಮೂಲಕ ಕೈಗೆಟುಕುವ ದರದಲ್ಲಿ ಮಾರುಕಟ್ಟೆಗೆ ನೀಡಿ ನಾಡಿಗೆ ಹೆಸರಾಗುವತ್ತ ಹೆಜ್ಜೆ ಹಾಕುತ್ತಿರುವ ವಂದನಾ ನಾಯಕ್ ಗೃಹೋದ್ಯಮದ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ದೊಡ್ಡ ಉದ್ಯಮವನ್ನೇ ಸ್ಥಾಪಿಸಿ ಹಣಗಳಿಸಬೇಕೆನ್ನುವ ಮಹತ್ವಾಕಾಂಕ್ಷೆಯುಳ್ಳವರ ನಡುವೆ ವಂದನಾ ನಾಯಕ್ ವಿಭಿನ್ನವಾಗಿ ಕಾಣ್ತಾರೆ. ಚಿಕ್ಕ ಉದ್ಯಮವಾದರೂ ಸರಿ, ಶ್ರದ್ಧೆಯಿಂದ ದುಡಿದ್ರೆ ಉದ್ಯಮ ಕೈ ಹಿಡಿಯುತ್ತದೆ ಎನ್ನುವುದಕ್ಕೆ ವಂದನಾ ನಾಯಕ್ ಸಿದ್ಧಪಡಿಸಿರುವ ಹುರಿಯಕ್ಕಿ ಲಡ್ಡು, ಜಾಮ್ಗೂ ಬಲು ಬೇಡಿಕೆ ಕಂಡುಬಂದಿದೆ. ವಂದನಾ ನಾಯಕ್ ಸಿದ್ಧಪಡಿಸಿದ ಉತ್ಪನ್ನಗಳಿಗೆ ವಿದೇಶದಲ್ಲೂ ಬೇಡಿಕೆ ಇದೆ. ವಂದನಾರ ಸಾಧನೆಯ ಮೇಲೆ ಕಿರುನೋಟ ಬೀರುವ ಪ್ರಯತ್ನ ಇಲ್ಲಿದೆ ನೋಡಿ. ರಾಸಾಯನಿಕಗಳನ್ನ ಬಳಸಿ ಆರೋಗ್ಯದ ಮೇಲೆ ಪರಿಣಾಮ ಬೀಳುವ ತಿಂಡಿ ತಿನಿಸುಗಳಿಂದ ಹಣಗಳಿಸುವ ಜನರ ಮಧ್ಯೆ ಯಾವುದೇ ರಾಸಾಯನಿಕಗಳನ್ನ ಬಳಸದೆ ಮನೆಯಲ್ಲಿ ತಯಾರಾಗುವ ಶುದ್ಧ ಕುಚಲಕ್ಕಿ ಮತ್ತು ಇನ್ನಿತರೆ ಬೇಳೆಗಳನ್ನ ಬಳಸಿ ಆರೋಗ್ಯಕ್ಕೆ ಅತಿ ಉತ್ತಮ ಎನ್ನುವ ಹುರಿಯಕ್ಕಿ ಲಡ್ಡು, ಕೋಳಿ ಸಾಂಬಾರಿಗೆ ರುಚಿಕಟ್ಟಾದ ಮಸಾಲೆ ತಯಾರಿಸಿ ಮಾರುಕಟ್ಟೆಗೆ ನೀಡೋದರ ಮೂಲಕ ಗೃಹ ಉದ್ಯಮದಲ್ಲಿ ಅಂಕೋಲಾ ಅಲಗೇರಿಯ ವಂದನಾ ಲಕ್ಷ್ಮಣ್ ನಾಯಕ್ ಪ್ರಸಿದ್ಧಿ ಪಡೆದಿದ್ದಾರೆ. ಐವತ್ತೊಂದು ವರ್ಷದ ವಂದನಾ ನಾಯಕ್ ಕಳೆದ ನಾಲ್ಕು ವರ್ಷಗಳ ಹಿಂದೆ ತಮ್ಮ ಮನೆಯಲ್ಲಿ ತಿನ್ನಲು ಮಾಡಿಕೊಂಡ ಹುರಿಯಕ್ಕಿ ಲಡ್ಡುಗಳನ್ನ ಗಣ್ಯರೋರ್ವರು ಮನೆಗೆ ಬಂದಾಗ ತಿನ್ನಲು ನೀಡಿದ ಸಂದರ್ಭದಲ್ಲಿ ಇದರ ರುಚಿಯನ್ನ ನೋಡಿ ಯಾಕೆ ನೀವು ಇದರ ಉದ್ಯಮ ಮಾಡಿ ಮಾರುಕಟ್ಟೆಗೆ ನೀಡಬಾರದು ಎನ್ನುವ ಮಾತಿಗೆ ಓಗುಟ್ಟು ಲಡ್ಡುಗಳನ್ನ ಮಾಡಲು ಶುರು ಮಾಡಿದ್ದರು ವಂದನಾ. ಇದೀಗ ಸುತ್ತಮುತ್ತಲಿನ ಮಹಿಳೆಯರಿಗೆ ತನ್ನ ಮನೆಗೆ ಕರೆದು ಕೆಲಸವನ್ನ ನೀಡಿ ಒಂದು ದೊಡ್ಡದಾದ ಸಂಘಟನೆಯ ಮೂಲಕ ಜಿಲ್ಲೆ, ರಾಜ್ಯ ಸೇರಿದಂತೆ ಹಲವು ಸಭೆ ಸಮಾರಂಭಗಳಿಗೆ ಈ ಲಡ್ಡುಗಳನ್ನ ಮಾರಾಟ ಮಾಡಿ ಜೀವನೋಪಾಯ ಕಂಡುಕೊಂಡಿದ್ದಾರೆ. ಅತ್ಯಂತ ಶುಚಿತ್ವವನ್ನ ಕಾಯ್ದುಕೊಂಡು ಯಾವುದೇ ರೀತಿಯ ರಾಸಾಯನಿಕಗಳನ್ನ ಬಳಸದೆ ರುಚಿಕಟ್ಟಾಗಿ ಸಿದ್ಧಗೊಳ್ಳುವ ಈ ಲಡ್ಡುಗಳು ವಿದೇಶದಲ್ಲಿಯೂ ಬೇಡಿಕೆ ಇರೋದು ಗ್ರಾಮೀಣ ಪ್ರದೇಶದ ತಿಂಡಿಗಳಿಗೆ ಬೆಲೆ ಇದೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ.
ನಮ್ಮಲ್ಲಿ ನಾಡವರ ಕೋಳಿ ಮಸಾಲೆ ಅಂದರೆ ಒಂದು ಹೆಸರಾಗಿ ಆಗಿಬಿದ್ದದ್ದು. ಆವಾಗ ನಮಗೆ ಅದನ್ನು ನಮ್ಮ ಮಸಾಲೆನ ತಿಂದಂಥ ನಮ್ಮ ಮನೆಯಲ್ಲಿ ಊಟ ಮಾಡ್ಕೊಂಡು ಹೋದಂಥ ಜನನೆಯ ನಮಗೆ ನಮ್ಮ ಈ ಕಾಮತ್ರು ಬಂದು ನಿಮ್ಮ ಈ ಮಸಾಲೆ ಬಹಳ ಅದ್ಭುತ ಆಯಿತು, ಮತ್ತೆ ಇದನ್ನ ನೀವು ಪೌಡರ್ ಮಾಡಿ ಯಾಕೆ ಮಾರ್ಕೆಟಿಗೆ ಹಾಕಬಾರ್ದು, ಅದೊಂದು ಮಾಡಿ ನೈಕ್ರೆ ಅಂತ ಹೇಳಿ ನಮಗೆ ಮೊತ್ತ ಮೊದಲನೇದಾಗಿ ಪ್ರೋತ್ಸಾಹ ಕೊಟ್ಟವರು. ಜಿಲ್ಲೆಯಾದ್ಯಂತ ಎಲ್ಲ ನಮ್ದು ಕೆಲವು ಹೊರಗಡೆ ಸಮೇತ ಹೋಗಿದೆ. ಅದಕ್ಕೆ ನಮಗೆ F S S. ಮತ್ತೆ ನಮ್ಮ ಹೊರಗಡೆ ಕೂಡ ಅಮೆರಿಕ, ಆಸ್ಟ್ರೇಲಿಯಾ ಕೆಲವಷ್ಟು ಕಡೆ ಹೋಗುವವರೆಲ್ಲ ಅಂಕೋಲದಿಂದ ಅದನ್ನ ಪಡ್ಕೊಂಡು ಹೋಗ್ತಾರೆ. ನಮ್ಮ ಅದೇ ಇದರಲ್ಲಿ ಗುಜರಾತ್ವರೆಗೂ ಇವತ್ತು ನಾವು ಪಾರ್ಸಲ್ ಮಾಡಿ ಕಳಿಸ್ತಾ ಇದ್ದೇವೆ. ಉತ್ತರಾಖಂಡ ಸಮೇತ ಹೋಗದೆ. ಮಿಠಾಯಿ ಅಂದ್ರೆ ಅದಕ್ಕೆ ನಾವು ಕಾಯಿ ಬೆಲ್ಲ ಹಾಕಿ ಮಿಠಾಯಿ ಮಾಡ್ತಿದ್ರಲ್ಲ, ಅದೇ ರೀತಿಯಲ್ಲಿ ನಾವು ಅದಕ್ಕೆ ಬೀಟ್ರೋಟು, ಗಜರಿ ಮತ್ತೆ ಪಪ್ಪಾಯಿ ಕಾಯಿ, ಕಾಯಿ ಬೆಲ್ಲ, ಅದಕ್ಕೆ ಮತ್ತೆ ಬೇಕಾದಂತ ಸ್ವಲ್ಪ ಒಂಚೂರು ತುಪ್ಪ ಎಲ್ಲ ಹಾಕಿ ಅದನ್ನು ಮಿಠಾಯಿ ಮಾಡಿ ಮಿಠಾಯಿ ಮಾಡ್ತಿದ್ದೇವೆ. ಅದು ಕೂಡ ಜನರಿಗೆ ಬಹಳ ಆಸಕ್ತಿಯಾಗಿ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಕಾರವಾರ, ಕುಮಟಾ, ಹೊನ್ನಾವರ, ಗೋಕರ್ಣ, ಹಿಲ್ಲೂರು, ಯಲ್ಲಾಪುರ, ಶಿರಸಿ ಮತ್ತೆ ಹೀಗೆ ಕೆಲವಷ್ಟು ಕಡೆಗೆ ನಾವು ಕಳಿಸುತ್ತುಂಟು. ಆದ್ರೆ ಈಗ ಸದ್ಯ ಹೊನ್ನಾವರ, ಕುಮಟಾ, ಗೋಕರ್ಣ, ಕಾರವಾರ, ಅಂಕೋಲ ಇದೆಲ್ಲ ದಿನನಿತ್ಯ ನಮ್ದು ಈ ಕೆಲಸ ಮಾಡ್ತಾ ಇರ್ತಾರೆ, ನಡೀತಾ ಇದೆ. ಜನರಿಂದ ಇದಕ್ಕೆ ಪ್ರಶಂಸೆ ಸಿಗ್ತಾ ಇದೆ. ಅದಕ್ಕೆ ನಮ್ಮಲ್ಲಿ ಒಂದು ಯಾವುದೇ ಕೆಮಿಕಲ್ ಇವತ್ತು ಆರೋಗ್ಯಕ್ಕೆ ಹಾನಿಕರವಾದಂತಹ ವಸ್ತುವನ್ನ ಯಾವುದಕ್ಕೂ ತೊಡಗಿಸದೆ ನಮ್ಮ ಮನೆಯಲ್ಲಿ ನಮ್ಮ ತಾತಂದಿರು, ನಮ್ಮ ತಂದೆ ತಾಯಿ ಯಾವ ರೀತಿಯನ್ನು ಮಾಡಿ ನಮಗೆ ಅದನ್ನು ಉಣಬಡಿಸ್ತಿದ್ರು ಅದೇ ರೀತಿಯಲ್ಲಿ ನಾವು ಜನರಿಗೆ ತೊಡಗಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಅದಕ್ಕೆ ಬೇಡದಿರುವ ಕೆಮಿಕಲ್ ಅನ್ನ ಸೇರಿಸಿದ್ರೆ ಅದು ದುಷ್ಪರಿಣಾಮ ಆಗ್ತದೆ ಅನ್ನೋದು ನನಗೆ ಗೊತ್ತು. ಹಾಗಾಗಿ ಎಲ್ಲರಂತೆ ನಾವು ಅದನ್ನು ಮಾಡಬಾರ್ದು ಅನ್ನುವ ದೃಷ್ಟಿಯಲ್ಲಿ ನಮ್ಮ ಸ್ವಯಂ ಮನೆಯಿಂದ ಅದಕ್ಕೆ ಯಾವುದೇ ಒಂದು ತೊಂದರೆ ಆಗದೇ ರೀತಿಯಲ್ಲಿ ಆರೋಗ್ಯಕ್ಕೂ ಒಳ್ಳೇದಾಗಬೇಕಂತ ಹೇಳಿ ಅದಕ್ಕೆ ಈ ಹೆಸರು ಕಾಳು, ಕುಚ್ಚಿ ಅಕ್ಕಿ, ಮನೆಯಲ್ಲಿ ಹುರಿದ ಕೊರಸಕ್ಕಿ ಲಾಡು, ಅದಕ್ಕೆ ನಾವು ಸ್ವಲ್ಪ ಇನ್ನೂ ಜಾಸ್ತಿ ಉದ್ದಿನ ಕಾಳನ್ನ ಮತ್ತೆ ಹೆಸರು ಕಾಳನ್ನ, ಕೊನೆಗೆ ಇದು ಶೇಂಗಾ ಕಾಯಿ, ಬೆಲ್ಲ, ಆರೋಗ್ಯಕ್ಕೆ ಒಳ್ಳೇದನ್ನುವುದನ್ನ ಜನರು ತಿಳಿಸಿ ಅದಕ್ಕೆ ಮತ್ತಷ್ಟು ನಮಗೆ ಅದಕ್ಕೆ ಬಹಳಷ್ಟು ಪ್ರೇರಣೆಯನ್ನ ಮಾಡ್ತಾ ಇದ್ದಾರೆ ಜನ. ಯಾಕಂದ್ರೆ ಇದು ಒಳ್ಳೇದು.
ಅನಾರೋಗ್ಯ ಪೀಡಿತರು ಸಹ ಈ ಲಡ್ಡುಗಳನ್ನ ಸೇವಿಸಬಹುದಾಗಿದೆ. ಜೊತೆಗೆ ಅತ್ಯಂತ ರುಚಿಕಟ್ಟಾಗಿ ಸಿದ್ಧಗೊಳ್ಳುವ ನಾಡವರ ಕೋಳಿ ಮಸಾಲೆ ಭೋಜನದ ರುಚಿಯನ್ನ ಹೆಚ್ಚಿಸಿ ಕಡಿಮೆ ಖರ್ಚಿನಲ್ಲಿ ಅಡುಗೆ ಸಿದ್ಧಗೊಳಿಸುವ ಪದಾರ್ಥವಾಗಿದೆ. ಇನ್ನು ಕೆಲವು ಮಹಿಳೆಯರಿಂದ ರೊಟ್ಟಿ ಮಾಡಿಸಿಕೊಟ್ಟು ವಂದನಾ ನಾಯಕ್ ಹಲವು ಕುಟುಂಬಗಳಿಗೆ ಆಸರಿಯಾಗಿದ್ದಾರೆ. ಇವರ ಗೃಹೋದ್ಯಮದಲ್ಲಿ ಸಿದ್ಧಗೊಳ್ಳುವ ಪ್ರತಿಯೊಂದು ತಿಂಡಿ ತಿನಿಸುಗಳಿಗೆ ವಿಶೇಷ ಬೇಡಿಕೆ ಇದ್ದು, ದಿನದಿಂದ ದಿನಕ್ಕೆ ಈ ತಿಂಡಿಗಳನ್ನ ಸರಬರಾಜು ಮಾಡುವ ಪ್ರಮಾಣ ಹೆಚ್ಚಿದೆ. ನಿರುದ್ಯೋಗ ಎಂದು ಚಿಂತಿಸುತ್ತಾ ಕಾಲಹರಣ ಮಾಡುವ ನಾಗರಿಕರ ಮಧ್ಯೆ ವಂದನಾ ನಾಯಕ್ ಮತ್ತು ಇವರ ಪತಿ ಲಕ್ಷ್ಮಣ್ ನಾಯಕ್ ಈ ರೀತಿಯ ಉದ್ಯಮವನ್ನ ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಈ ತಿಂಡಿ ತಿನಿಸುಗಳು ಬೇಕಾಗಿದ್ದಲ್ಲಿ ಮೊಬೈಲ್ ಸಂಖ್ಯೆ nine four eight two one eight four one double six ನಂಬರ್ಗೆ ಸಂಪರ್ಕಿಸಬಹುದಾಗಿದೆ.
ನಮ್ಮೂರಿನಲ್ಲಿ ಈ ಉದ್ಯೋಗವನ್ನು ಮಾಡೋದು ನಮಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ನಾವು ಸ್ವದ ಉದ್ಯೋಗವಾಗಿ ನಮ್ಮ ಸ ಇದು ಸ್ವಂತ ಖರ್ಚು ಮಾಡಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಮತ್ತು ಗಂಡಸರಿಂದ ಒಂದು ಸಹಾಯ ತಗೊಳ್ಳೋಕ್ಕಿಂತ ನಾವೇ ಸ ಉದ್ಯೋಗದಿಂದ ಉತ್ಪನ್ನನ ಪಡೀಲಿಕ್ಕಾಗ್ತದೆ. ಮತ್ತು ಹಾಗೆ ನಮಗೆ ದೂರ ಹೋಗಿ ಕೆಲಸ ಮಾಡಬೇಕಂತಿಲ್ಲ, ಇಲ್ಲಿ ಹತ್ತಿರದಲ್ಲೇ ನಮಗೆ ಕೆಲಸ ಎಲ್ಲ ಸಿಕ್ಕೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳಿಯಲ್ಲಿದ್ರೂ ಶ್ರದ್ಧೆಯಿಂದ ದುಡಿದ್ರೆ ಸಾಧಿಸಬಹುದು ಎನ್ನುವುದಕ್ಕೆ ವಂದನಾ ನಾಯಕರ ದಿಟ್ಟ ಹೆಜ್ಜೆ. ಅವರು ಮತ್ತಷ್ಟು ಸಾಧನೆ ಮಾಡಲಿ ಎಂದು ಹಾರೈಸೋಣ. ನೋಡ್ತಾ ಇರಿ Karavali Munjavu digital. Karwar Ankola Premier League K P L tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. ಹನ್ನೆರಡು ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ cricket tournament. Halaga Ulaga Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath nine zero three five one two six two five nine, Ratnakar Naik double nine four five three seven two double two ಸೆವೆನ್ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.